ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳಲ್ಲಿ ಘಟಕ ಒಂದನ್ನು ಈಗಾಗಲೇ ಪುನರಾವರ್ತನಾ ಅಭ್ಯಾಸವನ್ನು ಮಾಡಿದ್ದೇವೆ. ಘಟಕ ಎರಡರನ್ನು ಕೂಡ ಮಾಡಿದ್ದೇವೆ. ಇವತ್ತು ಘಟಕ ಮೂರರಲ್ಲಿರುವಂತಹ ಕವಿತೆಗಳ ಸಾರಾಂಶವನ್ನು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಪುರುಷ ಸೂಕ್ತ, ಕಾಲ ನಿಲ್ಲುವುದಿಲ್ಲ, ಗಂಗಾಮಯಿ, ಬದಲಾವಣೆ, ಒಟ್ಟು ನಾಲ್ಕು ಕವಿತೆಗಳಿದೆ. ಈ ನಾಲ್ಕು ಕವಿತೆಗಳ ಸಾರಾಂಶವನ್ನು ನಾನು ಓದ್ತಾ ಹೋಗ್ತೇನೆ. ಈಗಾಗಲೇ ನಾನು ಇದರ ಸಾರಾಂಶಗಳನ್ನೆಲ್ಲ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಸಿಗ್ತದೆ. ಒಂದೊಂದೇ ಕವಿತೆಯನ್ನು ನಾನು ವಿವರಣೆಯನ್ನು ಸಾರಾಂಶವನ್ನು ತಿಳಿಸಿದ್ದೇನೆ. ಇವತ್ತು ಎಲ್ಲವನ್ನು ಜೊತೆಯಾಗಿ ಒಂದು ಪುನರಾವರ್ತನವನ್ನು ಅಭ್ಯಾಸವನ್ನು ಮಾಡೋದ್ರಿಂದ ಎಲ್ಲ ಜೊತೆಯಾಗಿ ನೋಡುವ ಘಟಕ ಮೂರರಲ್ಲಿರುವಂತಹ ಕವಿತೆಯನ್ನು ಇವತ್ತು ನಾವು ನೋಡುವ. ಇದರಲ್ಲಿ ಘಟಕ ಮೂರರಲ್ಲಿ ಒಟ್ಟು ನಾಲ್ಕು ಕವಿತೆ ಇದೆ. ಮೊದಲನೇದಾಗಿ ಪುರುಷ ಸೂಕ್ತ ಬರೆದಿರುವವರು ಜಿ ಎಸ್ ಶಿವರುದ್ರಪ್ಪನವರು. ಪುರುಷ ಸೂಕ್ತ ಎನ್ನುವಂತಹ ಒಂದು ಕವಿತೆ ಮುಖ್ಯವಾಗಿ ಇದು ಪುರುಷರಿಗೆ ತಕ್ಕುದು ಅಥವಾ ಯೋಗ್ಯವಾದುದು ಎಂಬ ಅರ್ಥವನ್ನು ನೀಡುವಂಥದ್ದು. ಈ ಒಂದು ಕವಿತೆಯಲ್ಲಿ ಕವಿ ವಿಡಂಬನಾತ್ಮಕವಾಗಿಯೇ ಆ ಒಂದು ಪುರುಷ ಸೂಕ್ತವನ್ನು ಪುರುಷರಿಗೆ ಯೋಗ್ಯವಾದಂತಹ, ಅವರಿಗೆ ತಕ್ಕನಾದಂತಹ ಅಂತ ವಿವರಣೆಯನ್ನು ತಿಳಿಸ್ತಾ ಹೋಗ್ತಾರೆ. ಕವಿತೆ ನವಭಾರತ ಪುರುಷ ಎಂದು ಏಕವಚನದಲ್ಲಿ ಉದ್ದಕ್ಕೂ ಸಂಬೋಧಿಸುತ್ತಾ ಇಲ್ಲಿ ಅವನನ್ನು ವರ್ಣಿಸಲು ಪ್ರಯತ್ನಿಸಿದರೂ ವಾಸ್ತವವಾಗಿ ಕವಿತೆ ನವಭಾರತವನ್ನು, ಅದರ ರೂಪುರೇಖೆಗಳನ್ನು, ಅದರ ದಿಕ್ಕು ದಿಸೆಗಳನ್ನು, ಅದರ ಕ್ರಿಯಾಶೀಲತೆಯನ್ನು, ಅದರ ಯೋಜನೆಗಳನ್ನು, ಯೋಜನೆಗಳ ಮಿತಿ ಮೇರೆಗಳನ್ನು ಕುರಿತು ಪರೋಕ್ಷವಾಗಿ ಅವರು ವರ್ಣಿಸಿದ್ದಾರೆ. ಈ ಒಂದು ಕವಿತೆಯಲ್ಲಿ ಮುಖ್ಯವಾಗಿ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲವನ್ನು ಪುರುಷ ಎಂದು ಏಕವಚನದಲ್ಲಿ ಈ ಒಂದು ಕವಿತೆಯ ಉದ್ದಕ್ಕೂ ಹೇಳಿರುವಂಥದ್ದನ್ನು ಕಾಣ್ಬೋದು. ಈ ಒಂದು ಕವಿತೆ ಇದರ ಒಂದು ಕವಿತೆಯ ಒಂದು ವಿಷಯ ಏನಂದರೆ, ಈ ಪುರುಷ ಸೂಕ್ತದಲ್ಲಿ ಸಾಮಾಜಿಕ ಪರಿಸರದಲ್ಲಿ ವಾಸ್ತವತೆ ಮತ್ತು ಆದರ್ಶಗಳ ನಡುವೆ ಸಮರಸವಿದ್ದಾಗ, ಅಂದರೆ ವ್ಯಕ್ತಿ ತಾನು ಕಂಡ ಆದರ್ಶಗಳು ಸಮಾಜದಲ್ಲಿ ಈಡೇರುವಂತಹ ಪರಿಸರವಿದ್ದಾಗ, ಹಾಗೆ ಇರುವಂತೆ ತೋರುತ್ತಿರುವಾಗ ಸಮಾಜವನ್ನು ಆಳುವ ಶಕ್ತಿಗಳು ಮನುಷ್ಯನ ನೈತಿಕ, ಸೌಂದರ್ಯಾತ್ಮಕ ಮತ್ತು ಆರ್ಥಿಕ ಅವಶ್ಯಕತೆಗಳನ್ನು ಬಹುತೇಕ ಪೂರೈಸುವಂತಹ ಸ್ಥಿತಿಯಲ್ಲಿರ್ತದೆ. ಇಂತಹ ಸಂದರ್ಭದಲ್ಲಿ ಕವಿ ಜನರನ್ನು ಇನ್ನೂ ಹೆಚ್ಚಿನ ಅರಿವಿನೆಡೆಗೆ ನಡೆಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಕಂದರಗಳಲ್ಲಿ ಬೀಳುವುದನ್ನು ತಪ್ಪಿಸುವ ಕಾರ್ಯವನ್ನು ಮಾಡ್ತಾರೆ. ಸಮಾಜ ಸಂತೃಪ್ತಿ ಸ್ಥಿತಿಯಲ್ಲಿರುವಾಗ ಕವಿಯಾದವನು ಅದನ್ನು ಪರಿವರ್ತನೆಗೊಳಿಸುವಂತಹ ಐತಿಹಾಸಿಕ ಕಾರ್ಯವನ್ನು ಮಾಡ್ಬೋದು. ಆದರೆ ತಮ್ ನಮ್ಮ ವರ್ತಮಾನ ಸಮಾಜದಂತೆ ವಾಸ್ತವ ಮತ್ತು ಆದರ್ಶಗಳ ನಡುವೆ ಕಂದಕವಿದ್ದಾಗ, ಅವುಗಳ ನಡುವಿನ ಸಮತೋಲನ ಕಡಿದು ಹೋಗಿರುವಂತಹ ಸ್ಥಿತಿ ಏರ್ಪಟ್ಟಾಗ, ಸಮಾಜ ತನ್ನ ಮೂಲಭೂತ ಅವಶ್ಯಕತೆಗಳಿಗಾಗಿ ಹೋರಾಟ ನಡೆಸುವ ಸ್ಥಿತಿಯಲ್ಲಿದ್ದಾಗ ವಿಮರ್ಶನಾತ್ಮಕ ಬುದ್ಧಿವಂತಿಕೆ, ಬುದ್ಧಿಶಕ್ತಿ ಕೇಂದ್ರ ಪಾತ್ರ ವಹಿಸುವ ಸ್ಥಿತಿ ಬರುತ್ತದೆ. ಈ ಒಂದು ಕವಿತೆಯ ಆಶಯ ಏನಂದರೆ, ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ನವಭಾರತ ರೂಪುಗೊಳ್ಳತೊಡಗಿತ್ತು. ಸ್ವತಂತ್ರ ಬರುವ ಪೂರ್ವದಲ್ಲಿ ಸ್ವತಂತ್ರಕ್ಕಾಗಿ ಇಡೀ ಭಾರತ ಬ್ರಿಟಿಷರ ವಿರುದ್ಧ ಹೋರಾಡುವ ಸಂದರ್ಭದಲ್ಲಿ ಗಾಂಧೀಜಿಯ ನೇತೃತ್ವದಲ್ಲಿ ಭಾರತ ಹೋರಾಟ ಮಾಡುತ್ತಾ ಸತ್ಯ, ಶಾಂತಿ, ಸಹಿಷ್ಣುತೆ ಮೊದಲಾದ ಮಹಾನ್ ಆದರ್ಶಗಳನ್ನು ಪಠಿಸುತ್ತಾ ಹೋರಾಟ ನಡೆಸಿತ್ತು. ಸ್ವತಂತ್ರ ಬಂದರೆ ಹೊಸ ಹಸಿರು ಮೂಡುತ್ತದೆ, ರಾಮರಾಜ್ಯವಾಗುತ್ತದೆ ಎಂದೆಲ್ಲ ಒಂದು ಕನಸನ್ನು ಕಾಣುತ್ತಾ ಹೋರಾಟ ನಡೆಸಿದ್ದ ಭಾರತೀಯರಿಗೆ ಸ್ವತಂತ್ರ ಬಂದು ಮೂರು ವರ್ಷಗಳಲ್ಲಿ ಗಾಂಧೀಜಿಯನ್ನು ಗುಂಡಿಕ್ಕಿ ಕೊಲ್ಲುವ ಮೂಲಕ ಎಲ್ಲ ಆದರ್ಶಗಳನ್ನು ಸ್ವತಃ ಗುಂಡಿಕ್ಕಿ ಕೊಂದಂತಹ ಒಂದು ಭ್ರಮ ನಿರಸನ ಮೂಡಿತ್ತು. ಈ ರೀತಿಯಾಗಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಎಲ್ಲ ಕವಿಗಳು ಗಾಂಧಿ ಯುಗದಲ್ಲಿ ಹುಟ್ಟಿ ತಮ್ಮ ತಾರುಣ್ಯದ ದಿನಗಳಲ್ಲಿ ಗಾಂಧೀಜಿಯ ಮಹಾನ್ ಆದರ್ಶಗಳನ್ನು ಸ್ವತಃ ಕಣ್ಣಾರೆ ಕಂಡು ಅರಿತವರಾಗಿದ್ದರು. ಇಂತಹ ಕವಿಗಳು ನಮ್ಮ ವರ್ತಮಾನ ಕಾಲದ ಸಾಮಾಜಿಕ, ರಾಜಕೀಯ, ಆರ್ಥಿಕ ಬದುಕು ಆರೋಗ್ಯಕರವಾದ ಮೌಲ್ಯಗಳತ್ತ ಸಾಗುವ ಬದಲು ಅತಿರೇಕದ ಬಿರುಕಿನತ್ತ, ಅಸಹಜತೆಯ ವಿನಾಶದತ್ತ ಸಾಗುತ್ತಿದೆ ಎಂದು ಅರಿತಾಗ ಕೈ ಕಟ್ಟಿ ಕೂರುವುದು ಸಾಧ್ಯವಿರಲಿಲ್ಲ. ಈ ಒಂದು ಕವಿತೆಯು ಮುಖ್ಯವಾಗಿ ಪುರುಷರಿಗೆ ಸಂಬಂಧಪಟ್ಟದ್ದು, ಅವರಿಗೆ ಯೋಗ್ಯವಾದುದು ಎಂಬ ಒಂದು ಅರ್ಥದಲ್ಲಿ ಇಲ್ಲಿ ಕಾಣ್ಬೋದು. ಇಂದಿನ ನವಭಾರತದ ಜನತೆ ನಮ್ಮ ತಮ್ಮ ದೇಶವನ್ನು ಹೇಗೆ ಬಣ್ಣಿಸುತ್ತಿದ್ದಾರೆ ಎಂದರೆ, ಅವರ ಮಾತುಗಳಲ್ಲಿ ಎಷ್ಟು ಅತಿರೇಕವಿದೆ ಎಂದರೆ, ಅವರು ಭಾರತದ ಬುಡದಲ್ಲಿರುವ ಸಾಗರಗಳನ್ನು ತಮ್ಮ ಕಾಲಡಿಯಲ್ಲಿ ಅವು ಬಿದ್ದು ತೊದಲುತ್ತಿದೆ ಎಂದು ಭಾವಿಸುವಂತಿದೆ.
ಹಿಮ ಶಿಖರಗಳ ಧೀರ ಮೌನ ತನ್ನ ತಲೆಯಲ್ಲಿದೆ ಎಂದು ಹೇಳುತ್ತಾರೆ. ಭಾರತದ ದೇಹದಲ್ಲಿ ವಿಭಿನ್ನ ಜನಪದ ಸಂಸ್ಕೃತಿ ಮೈದಾಳಿದೆ. ಆದರೆ ನರನಾಡಿಯಲ್ಲಿ ಹರಿವ ನೆತ್ತರು ಒಂದೇ, ಮಿಡಿಯುವ ಹೃದಯ ಒಂದೇ ಎಂದು ಅವರು ಹೇಳುತ್ತಾರೆ. ಅವರು ಕೈ ಅಲ್ಲಿ ಒತ್ತಿದರೆ ಗಂಗೆ ನೆಲದುದ್ದ ಹರಿದು ಬರುವಳು, ಜನತೆಯ ಉಸಿರು ಪರಿಮಳ ತಾಗಿದರೆ ಮಣ್ಣು ಮೊಳೆತು ಫಲ ನೀಡಿ ಹಸುವಿನ ಕೆಚ್ಚಲುಗಳಲ್ಲಿ ಹಾಲು ತುಂಬುವುದು ಎಂದು ಅವರು ಭಾವಿಸಿದಂತಿದೆ. ಅಂದರೆ ಒಟ್ಟಿನಲ್ಲಿ ಈ ಸಮಾಜದ ಬಗ್ಗೆ, ಈ ಸಮಾಜದಲ್ಲಿ ನವಭಾರತದ ಪುರುಷರು ಯಾವುದೆಲ್ಲ ವಿಚಾರವನ್ನು ಮಾಡಬೇಕು ಎಂಬ ಒಂದು ವಿಷಯ ಈ ಒಂದು ಕವಿತೆಯಲ್ಲಿ ಕಾಣ್ಬೋದು. ಈ ಒಂದು ಕವಿತೆಯ ಕಠಿಣ ಪದಗಳ ಅರ್ಥಗಳನ್ನು ನೋಡಿ. ಸೂಕ್ತ ಒಳ್ಳೆಯ ಮಾತು, ಚಿಕ್ಕೆ ಅಂದರೆ ಚುಕ್ಕೆ, ಭ್ರೂಭಂಗ ಅಂದರೆ ಹುಬ್ಬಿನ ನಾಶ, ನಾಳಿ ಅಂದರೆ ನೇಕಾರನ ಲಾಳಿ, ಇಕ್ಕಳ ಅಂತ ಹೇಳ್ಬೋದು. ಸಂದರ್ಭ ಸ್ವಾರಸ್ಯವನ್ನು ಕೂಡ ನೀವು ನೋಡ್ಕೊಳ್ಳಿ. ಇನ್ನು ಮುಂದಿನ ಕವಿತೆ ನೋಡೋದಾದರೆ ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಚೆನ್ನವೀರ ಕ ಕಣವಿಯವರು. ಈ ಒಂದು ಕವಿತೆಯ ಆಶಯವನ್ನು ನೋಡುವ. ಮನುಷ್ಯ, ಪ್ರಕೃತಿ, ಕಾಲ ಈ ಮೂವರ ನಡುವೆ ಇರುವಂತಹ ನಿಕಟ ಸಂಬಂಧವನ್ನು ಈ ಒಂದು ಕವಿತೆಯಲ್ಲಿ ಶೋಧನೆ ಮಾಡುವಂಥದ್ದು. ಈ ಒಂದು ಕವಿತೆಯ ಮೂಲ ಆಶಯವಾಗಿರುವಂಥದ್ದು ಪ್ರಕೃತಿ, ಮನುಷ್ಯ, ಕಾಲ. ಕಾಲವನ್ನು ಹಿಡಿಯುತ್ತೇನೆ, ಗೆಲ್ಲುತ್ತೇನೆ ಎಂದು ಪ್ರಯತ್ನಿಸುವ ಮನುಷ್ಯನ ಗ್ರಹಿಕೆ ಸಂಪೂರ್ಣವಾಗಿ ಸುಳ್ಳಾಗಿರುವಂಥದ್ದು ಎಂಬ ಸತ್ಯವನ್ನು ಗುರುತಿಸುವುದು ಒಂದು ಕವಿಯ ಕವಿತೆಯ ಒಂದು ಆಶಯವಾಗಿರುವಂಥದ್ದನ್ನು ಕಾಣ್ಬೋದು. ನೋಡಿ, ಈ ಒಂದು ಕಾಲ ನಿಲ್ಲುವುದಿಲ್ಲ ಎನ್ನುವಂಥ ಒಂದು ಕವಿತೆಯ ಕಠಿಣ ಪದಗಳ ಅರ್ಥ ಇದೆಲ್ಲ ತುಂಬಾ ಮುಖ್ಯವಾಗಿರುವಂಥ ಒಂದು ಅರ್ಥ ನೋಡಿ. ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದು ಅರ್ಥ. ಡೌಲು ಅಹಂಕಾರ, ಢಾಲು ಅಂದರೆ ಗುರಾಣಿ. ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಇದೆ ನೋಡಿ. ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ. ಇಲ್ಲಿ ಈ ಒಂದು ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆ ಮನುಷ್ಯ, ಪ್ರಕೃತಿ ಮತ್ತು ಯಾರಿಗೆ ಸಂಬಂಧಪಟ್ಟಿದೆ? ಮನುಷ್ಯ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಅದನ್ನೇ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ತದೆ ಅಲ್ಲಿ. ಮನುಷ್ಯ, ಪ್ರಕೃತಿ ಮತ್ತು ಕಾಲ ಅಂದರೆ ಸಮಯವನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದನ್ನೆಲ್ಲ ಈ ಒಂದು ಕವಿತೆಯಲ್ಲಿ ಹೇಳ್ತಾ ಹೋಗ್ಬೋದು. ಮನುಷ್ಯ, ಪ್ರಕೃತಿ ಮತ್ತು ಕಾಲ ಈ ಮೂರು ವಿಷಯಗಳನ್ನಿಟ್ಟುಕೊಂಡು ಕವಿತೆ ಇರುವಂಥದ್ದು. ಇನ್ನು ಮುಂದಿನ ಕವಿತೆ ನೋಡಿದರೆ ಗಂಗಾಮಯಿ, ಬರೆದವರು ಚಂದ್ರಶೇಖರ ಕಂಬಾರವರು.
ಗಂಗಾಮಯಿ ಕವಿತೆಯನ್ನು ಬರೆದಿದ್ದಾರೆ. ಈ ಒಂದು ಕವನದ ಆಶಯ ಏನಾಗಿತ್ತು ಅಂದರೆ, ಗಂಗಾಮಯಿ ಕವಿತೆಯಲ್ಲಿ ಕವಿ ಕಂಬಾರರು ತಮ್ಮೂರ ಕೆರೆಯ ಕಟು ವಾಸ್ತವತೆಯ ಚಿತ್ರಣವನ್ನು ವಿವರಿಸುವಂಥದ್ದು. ಅವರ ಊರಿನ ಒಂದು ಕೆರೆಯ ಬಗ್ಗೆ, ಅವರ ಊರಿನ ಒಂದು ಕೆರೆಯ ಕಟು ವಾಸ್ತವತೆ, ಅದರ ಸತ್ಯದ ಬಗ್ಗೆ ಅವರು ಇಲ್ಲಿ ಈ ಒಂದು ಕವಿತೆಯಲ್ಲಿ ಬರೆದಿರುವಂಥದ್ದನ್ನು ಕಾಣ್ಬೋದು. ತಮ್ಮೂರ ಕೆರೆಯೊಂದಿಗೆ ನಿಕಟವಾಗಿ ಪಶು, ಪ್ರಾಣಿ, ಕ್ರಿಮಿ ಕೀಟಗಳು, ಸಸ್ಯ ಸಂಕುಲಗಳು, ಮನುಷ್ಯ ಜಗತ್ತಿನ ಬದುಕನ್ನು ಅವು ಪರಸ್ಪರ ಒಂದಾ ಒಂದನ್ನೊಂದು ಹಣೆದುಕೊಂಡು ಬದುಕಬಹುದಾದ ಬಗೆಯನ್ನು ಅವರು ಈ ಒಂದು ಕವಿತೆಯಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ತಮ್ಮೂರ ಕೆರೆಯೊಂದನ್ನು ಅದರ ಸುತ್ತ ಹೆಣೆದುಕೊಂಡಿರಬಹುದಾದ ಜೀವ ಸಂಕುಲವನ್ನು ವರ್ಣಿಸುತ್ತಾರೆ. ಇಡೀ ಕೆರೆಯ ಚಿತ್ರಣವನ್ನು ಒಂದು ರೂಪಕವೆಂಬಂತೆ ಬಳಸಿಕೊಂಡು ನಮ್ಮ ಭಾರತದ ಸನಾತನ ಬದುಕಿಗೂ ಪರಂಪರೆಗೂ ಸಂಬಂಧ ಕಲ್ಪಿಸಿ ನಮ್ಮ ಸಂಸ್ಕೃತಿಯನ್ನು ಅದರ ಮಿತಿ ಮೇರೆಗಳನ್ನು ಶೋಧಿಸಿಕೊಡುವ ಆಯಾಮವನ್ನು ಕವಿತೆ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ಗಂಗಾಮಯಿ ಕವಿತೆಯಲ್ಲಿ ಅವರು ಏನು ಹೇಳ್ತ ಕವಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅವರ ಕೆರೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಆ ಒಂದು ಕೆರೆಗೆ ಯಾರೆಲ್ಲ ಒಂದು ನಿಕಟ ಸಂಬಂಧವನ್ನು ಹೊಂದಿದ್ದಾರೆ ಅವರನ್ನು ಕೂಡ ವಿವರಿಸ್ತಾ ಇದ್ದಾರೆ. ಪಶು, ಪ್ರಾಣಿ, ಕ್ರಿಮಿ, ಕೀಟ ಆ ಕೆರೆಗೆ ಯಾರೆಲ್ಲ ಸಂಬಂಧಪಟ್ಟಿದ್ದಾರೆ, ಯಾರೆಲ್ಲ ಅದನ್ನು ಬಳಸಿಕೊಳ್ತಾ ಇದ್ದಾರೆ, ಒಂದಕ್ಕೊಂದು ಸಂಬಂಧ ಯಾವ ರೀತಿ ಪಡೆದುಕೊಂಡಿದೆ ಎಂಬುದನ್ನೆಲ್ಲ ಈ ಒಂದು ಗಂಗಾಮಯಿ ಕವಿತೆಯಲ್ಲಿ ವಿವರಿಸುವುದನ್ನು ನಾವು ಕಾಣ್ಬೋದು. ಇನ್ನು ಗಂಗಾಮಯಿ ಕವಿಯ ಕವಿತೆಯ ಕಠಿಣ ಪದಗಳ ಅರ್ಥ ನೋಡಿದರೆ ಶುಕ, ಗಿಳಿ, ಪಿಕ, ಕೋಗಿಲೆ, ಹಾರುವ ಬ್ರಾಹ್ಮಣ, ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅರ್ಥ. ವಿಷಣ್ಣ, ಭಿನ್ನ, ಮಾಯಿ ಅಂದರೆ ತಾಯಿ, ಒಡ್ಡು, ಅಚ್ಚುಕಟ್ಟು, ಮೆಳೆ, ದಟ್ಟವಾಗಿ ಬೆಳೆದ ಗಿಡಗಳ ಗುಂಪು. ಸಂದರ್ಭ ಸ್ವಾರಸ್ಯವನ್ನು ನೋಡ್ಕೊಳ್ಳಿ. ಒಮ್ಮೆ ಸಂದರ್ಭ ಸ್ವಾರಸ್ಯವನ್ನು ನಾವು ನೋಡ್ಕೊಳ್ಬೇಕಾಗ್ತದೆ, ಅದರಿಂದಲೇ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ಇದರಲ್ಲಿ ಇನ್ನೊಂದು ಕವಿತೆ ಬದಲಾದ ಇತಿಹಾಸ, ಬರೆದವರು ಡಾಕ್ಟರ್ ರಾಮೇಗೌಡರು. ಬದಲಾದ ಇತಿಹಾಸ ಈ ಒಂದು ಕವಿತೆ ಯಾವ ವಿಷಯವನ್ನು ಒಳಗೊಂಡಿದೆ ಅಂದರೆ, ಬದಲಾದ ಇತಿಹಾಸ ಕವಿತೆಯನ್ನು ರಾ ಗೌ ಅವರ ಆರದಿರಲಿ ಈ ಬೆಳಕು ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಂತೆ. ಈ ಒಂದು ಕವಿತೆ ಕೆಳವರ್ಗ ಮತ್ತು ಮೇಲ್ವರ್ಗ ಎಂಬ ತಾರತಮ್ಯವನ್ನು, ಅವರ ಶೋಷಣೆಯ ಮುಖವನ್ನು, ಜಾತಿ ಭೇದದ ಕ್ರೂರ ಮುಖವನ್ನು ಕಂಡು ಇಂತಹ ಒಂದು ಪ್ರಬಲವಾದ ತಾರತಮ್ಯವಾಗ್ತಾ ಇದೆ, ಅಮಾನೀಯತೆ ತೊಲಗಲು ಪರಿಹಾರವೇನು ಎಂದು ಚಿಂತಿಸಿ ಆ ಪರಿಹಾರದ ಮೂಲಕ ತನ್ನ ಸುತ್ತಲೂ ತುಂಬಿರುವ ಕೊಳಕು ಕ್ರೂರ ಮುಖ ಬದಲಾಗಬಲ್ಲದು. ಹಾಗೆ ಬದಲಾಗಿರುವ ಮುಖವನ್ನು ಕಂಡು ಗೆಲುವಿನಲ್ಲಿ ಹರ್ಷದಲ್ಲಿ ಮುಕ್ತಾಯವಾಗುತ್ತದೆ. ಕವಿತೆ ಜಾತಿ ತಾರತಮ್ಯತೆ, ವರ್ಗ ತಾರತಮ್ಯತೆಯ ದಾರುಣ ಕಥೆಯನ್ನು ಐದು ಖಂಡಗಳಲ್ಲಿ ವಿಂಗಡಿಸಿ ವಿವರಿಸ್ತಾ ಇದ್ದಾರೆ. ಇವಾಗ ನಿಮಗೆ ಗೊತ್ತಾಯ್ತಲ್ಲ, ಈ ಒಂದು ಕವಿತೆ ಬದಲಾದ ಇತಿಹಾಸ ಎನ್ನುವಂತಹ ಒಂದು ಕವಿತೆ ಇತಿಹಾಸದಿಂದ ಹರಿದು ಬರುತ್ತಿರುವ, ಅಂದರೆ ಮೊದಲಿಂದಲೇ ಇರುವಂತಹ ಒಂದು ಕೆಳವರ್ಗ ಮೇಲ್ವರ್ಗ ಎನ್ನುವಂಥ ಒಂದು ತಾರತಮ್ಯದ ಬಗ್ಗೆ ವಿವರಿಸ್ತಾ ಇದ್ದಾರೆ. ಅದಕ್ಕೆ ಏನು ಪರಿಹಾರ, ಪರಿಹಾರದ ಮೂಲಕ ಯಾವ ರೀತಿ ಬದಲಾವಣೆಗಳಾಗ್ತದೆ, ಬದಲಾವಣೆಗಳನ್ನು ತರಬೇಕು ಎನ್ನುವಂತಹ ಒಂದು ವಿಷಯದಲ್ಲಿ ಐದು ಖಂಡಗಳಾಗಿ ಅಂದರೆ ಐದು ಭಾಗವಾಗಿ ಪದ್ಯವನ್ನು ವಿವರಿಸಲಾಗಿದೆ. ಇದರಲ್ಲಿ ಬಂದಿರುವಂತಹ ಸಂದರ್ಭ ಸ್ವಾರಸ್ಯ ವಾಕ್ಯಗಳನ್ನು ನೋಡಿಕೊಳ್ಳಿ. ಕಠಿಣ ಪದಾರ್ಥ ಅದರಲ್ಲಿ ಬರಲಿಲ್ಲ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಘಟಕ ನಾಲ್ಕರಲ್ಲಿರುವಂತಹ ನಾಲ್ಕು ಪದ್ಯಗಳ ಸಾರಾಂಶವನ್ನು, ಸ್ವಲ್ಪ ಸ್ವಲ್ಪ ಅರ್ಥವನ್ನು, ಆ ಕವಿತೆಯ ಆಶಯಗಳನ್ನು ತಿಳಿತಾ ಹೋಗುವ. ಈಗಾಗಲೇ ನಾನು ಉಳಿದಿರುವಂತಹ ಘಟಕವನ್ನೆಲ್ಲ ಮಾಡಿ ಆಯಿತು. ಇನ್ನು ಇದರಲ್ಲಿ ಉಳಿದಿರುವಂತಹ ಒಂದು ಘಟಕ ಅಂದರೆ ಘಟಕ ನಾಲ್ಕರಲ್ಲಿರುವಂತಹ ಕವಿತೆಗಳು. ಅದನ್ನಷ್ಟನ್ನು ನೋಡಿದರೆ ನಮ್ಮ ಸಂಪೂರ್ಣವಾದ ಕನ್ನಡ ಮುಗೀತದೆ. ಅಂದರೆ ಎಲ್ಲವನ್ನು ಕೂಡ ನಾವೀಗ ಪುನರಾವರ್ತನ ಅಭ್ಯಾಸವನ್ನು ಮಾಡಿದ ಹಾಗೆ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಮಗೆ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.